ನಟಿ ಸಮಂತ ರುದ್ಪ್ರಭು ಅವರ ಜೊತೆ ವಿಚ್ಛೇದನ ಪಡೆದ ಮೂರು ವರ್ಷದ ನಂತರ ನಟ ನಾಗಚೈತನ್ಯ ಮತ್ತೆ ಹಸೆಮಣೆ ಇರೋದಕ್ಕೆ ಸಿದ್ಧವಾಗಿದ್ದಾರೆ ಕಳೆದೊಂದು ವರ್ಷದಿಂದ ನಾಗಚೈತನ್ಯ ಮತ್ತೆ ಮದುವೆ ಆಗ್ತಾರೆ ಅನ್ನೋ ಗುಸುಗುಸು ಓಡಾಡ್ತಾ ಇತ್ತು ಇದೀಗ ಅಫಿಷಿಯಲ್ ಆಗಿ ನಾಗಚೈತನ್ಯ ಅವರು ತಮ್ಮ ಅಭಿಮಾನಿಗಳಿಗೆ ಶಾಕ್ ನೀಡಿದ್ದಾರೆ ಅವರ ಮನೆಯಲ್ಲಿಯೇ ಅದ್ದೂರಿಯಾಗಿ ನಾಗಚೈತನ್ಯ ನಿಶ್ಚಿತಾರ್ಥ ನಡೆದಿದೆ ನಾಗಚೈತನ್ಯ ಅವರ ಬಾಳಲ್ಲಿ ಹೊಸ ಹುಡುಗಿಯ ಎಂಟ್ರಿ ಆಗಿತ್ತು ಇದೀಗ ಅದೇ ಹುಡುಗಿಯ ಜೊತೆ ನಿಶ್ಚಿತಾರ್ಥ ಕೂಡ ಆಗಿದೆ ಇನ್ನು ಆಕೆಯ ಹಿನ್ನೆಲೆ ಕೂಡ ಸಮಂತ ಅವರನ್ನು ಮೀರಿಸುವಂತಿದೆ ಹಾಗಾದರೆ ನಾಗಚೈತನ್ಯ ಕೈ ಹಿಡಿದ ಆ ಹೊಸ ಹುಡುಗಿ ಯಾರು ಆಕೆಯ ಹಿನ್ನೆಲೆ ಏನು ಎಂದು ಅಭಿಮಾನಿಗಳು ಇದೀಗ ಕುತೂಹಲದಿಂದ ನೋಡ್ತಾ ಇದ್ದಾರೆ ಏನಿದು ವಿಷಯ ಅಂತ ನೋಡೋಣ ಅದಕ್ಕೂ ಮುನ್ನ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಈ ಹಿಂದೆ ಸಮಂತ ಹಾಗೂ ನಾಗಚೈತನ್ಯ ಅವರ ವಿಚ್ಛೇದನ ವಿಚಾರ ಭಾರಿ ಸುದ್ದಿಯಾಗಿತ್ತು ಒಂದಷ್ಟು ವರ್ಷ ಪ್ರೀತಿಸಿ ಡೇಟ್ ಮಾಡಿದ್ದ ಜೋಡಿ ಎರಡು ಸಾವಿರದ ಹದಿನೇಳರಲ್ಲಿ ಮದುವೆ ಆಗಿತ್ತು ಆದರೆ ಈ ಮದುವೆ ಬಹಳ ದಿನ ಉಳಿಯಲಿಲ್ಲ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಬ್ಬರ ಒಪ್ಪಿಗೆಯ ಮೇರೆಗೆ ವಿಚ್ಛೇದನವನ್ನು ಪಡೆದುಕೊಂಡ್ರು ಇನ್ನು ಎರಡು ಸಾವಿರದ ಹತ್ತರಲ್ಲಿ ಸಿನಿಮಾ ಒಂದರಲ್ಲಿ ಇಬ್ಬರು ಒಟ್ಟಿಗೆ ಕಾಣಿಸ್ಕೊಂಡಿದ್ದರೂ ಇದು ಸಮಂತ ಅವರ ಮೊದಲ ಸಿನಿಮಾ ಆಗಿತ್ತು ಅಲ್ಲಿಂದ ಅವರಿಬ್ಬರ ನಡುವೆ ಆತ್ಮೀಯತೆ ಬೆಳೆದಿತ್ತು ನಾಗ ಚೈತನ್ಯ ಬಾಳಲ್ಲಿ ಹೊಸ ಹುಡುಗಿಯ ಎಂಟ್ರಿ ಆಗಿದೆ ಎಂದು ಗುಸುಗುಸು ಹರಿದಾಡ್ತಾ ಇತ್ತು ನಟಿ ಶೋಭಿತಾ ದುಡಿಪಾಲ್ ಅವರ ಜೊತೆ ಡೇಟಿಂಗ್ ಮಾಡ್ತಾ ಇದ್ದಾರೆ ಅನ್ನುವ ಸುದ್ದಿ ಹಬ್ಬಿತ್ತು ಇವರಿಬ್ಬರು ಒಟ್ಟಿಗೆ ಇರುವ ವಿಡಿಯೋಗಳು ಫೋಟೋಸ್ಗಳು ವೈರಲ್ ಆಗ್ತಾ ಇತ್ತು ಇನ್ನು ಇದೇ ಜೂನ್ನಲ್ಲಿ ಈ ಇಬ್ಬರು ಯುರೋಪ್ ಟ್ರಿಪ್ ಕೂಡ ಹೋಗಿ ಬಂದಿದ್ದಾರೆ ಇಬ್ಬರು ಟ್ರಿಪ್ನಲ್ಲಿ ಎಂಜಾಯ್ ಮಾಡ್ತಿದ್ದ ಫೋಟೋಗಳು ವೈರಲ್ ಆಗಿತ್ತು ಹೀಗಾಗಿ ಇಬ್ಬರ ಮಧ್ಯೆ ಏನೋ ಇದೆ ಎಂದು ಅಭಿಮಾನಿಗಳಿಗೆ ಸ್ಪಷ್ಟ ಆಗಿತ್ತು ಅಲ್ಲದೆ ನಾಗಚೈತನ್ಯ ಅವರು ಎರಡನೇ ಮದುವೆ ಆಗ್ತಾರೆ ಅನ್ನೋದನ್ನು ಅಭಿಮಾನಿಗಳು ಕೂಡ ಊಹಿಸಿದ್ರು ಇದರ ಮಧ್ಯೆ ನಾಗಚೈತನ್ಯ ಹಾಗೂ ಶೋಭಿತಾ ದುಳಿಪಾಲ್ ಅವರ ಪ್ರೀತಿಯನ್ನ ನಾಗಾರ್ಜುನ ಅವರು ಒಪ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಹೊರಬಿತ್ತು ಅಲ್ಲದೆ ನಾಗಾರ್ಜುನ ಅವರೇ ಮುಂದೆ ನಿಂತು ಇವರಿಬ್ಬರ ಮದುವೆ ಮಾಡಿಸ್ತಾರೆ ಅನ್ನೋ ವಿಷಯ ವರದಿಯಾಗಿತ್ತು ಆದರೆ ನಾಗಚೈತನ್ಯ ಅವರ ಜೊತೆಗಿನ ಡೇಟಿಂಗ್ ಬಗ್ಗೆ ಶೋಭಿತಾ ಅವರ ಬಳಿ ಕೇಳಿದಾಗ ಒಂದಷ್ಟು ಹಾರಿಕೆಯ ಉತ್ತರವನ್ನು ನೀಡಿದ್ರು ನಾನು ಯಾವಾಗಲೂ ಪ್ರೀತಿಯಲ್ಲಿ ಇರ್ತೀನಿ ಪ್ರೀತಿಯಿಂದನದ ಹಾಗೆ ಅದು ಅವಶ್ಯಕ ಹಾಗೂ ಐಷಾರಾಮಿ ಅಂದಿದ್ರು ಆದರೆ ಇದೀಗ ಸ್ವತಃ ನಾಗಾರ್ಜುನ ಅವರೇ ಮಗನ ನಿಶ್ಚಿತಾರ್ಥದ ಕುರಿತು ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ ಈ ಮೂಲಕ ನಾಗಚೈತನ್ಯ ಅಭಿಮಾನಿಗಳಿಗೆ ಶಾಕ್ ಉಂಟಾಗಿದೆ ಮತ್ತೊಂದು ಕಡೆ ಸಮಂತ ಅಭಿಮಾನಿಗಳಿಗೆ ಸಹಜವಾಗಿ ಬೇಸರ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ ನಿಶ್ಚಿತಾರ್ಥದ ಫೋಟೋಗಳು ಹೊರಬೀಳ್ತಾ ಇದ್ದಂತೆ ಕಮೆಂಟ್ಗಳು ಬರೋದಕ್ಕೆ ಶುರು ಆಗಿದೆ ಒಂದಷ್ಟು ಜನ ನಾಗ ಚೈತನ್ಯ ಹಾಗೂ ಶೋಭಿತಾ ಜೋಡಿಯನ್ನ ಇಷ್ಟಪಟ್ಟಿದ್ದಾರೆ ಮತ್ತೊಂದಷ್ಟು ಜನ ಸಮಂತ ಅಭಿಮಾನಿಗಳಿಗೆ ಇದ್ಯಾಕೋ ಸರಿ ಕಾಣಿಸ್ತಾ ಇಲ್ಲ ಜೋಡಿ ಸರಿ ಇಲ್ಲ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ ವಿಚ್ಛೇದನದ ನಂತರ ಸಮಂತ ಅಭಿಮಾನಿಗಳು ನಾಗ ಚೈತನ್ಯ ಮೇಲೆ ಉರಿದು ಬೀಳ್ತಾ ಇದ್ದಾರೆ ಅದರಲ್ಲೂ ಯಾವಾಗ ನಾಗ ಚೈತನ್ಯ ಶೋಭಿತಾ ಅವರ ಜೊತೆ ಕಾಣಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ರು ಆಗಿನಿಂದ ಕಮೆಂಟ್ಗಳಲ್ಲಿ ಕಿಡಿಕಾರೋದಕ್ಕೆ ಶುರು ಮಾಡಿದ್ರು ನಾಗಚೈತನ್ಯಗೆ ಹೊಸ ಗರ್ಲ್ ಫ್ರೆಂಡ್ ಸಿಕ್ಕಿದ್ದಾರೆ ಇವರಿಬ್ಬರ ನಡುವೆ ಏನೋ ನಡೀತಾ ಇದೆ ಎಂದು ಮಾತುಗಳು ಕೇಳಿ ಬರ್ತಾ ಇತ್ತು ಇದೀಗ ಸ್ವತಃ ನಾಗಚೈತನ್ಯ ಅವರೇ ಈ ವಿಷಯದ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ ತಮ್ಮ ಮನೆಯಲ್ಲೇ ಪ್ರೇಯಸಿಗೆ ಉಂಗುರವನ್ನು ತೊಡಿಸಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ ಇದುವರೆಗೂ ನಾಗಾರ್ಜುನ್ ಅವರಾಗಿರಬಹುದು ನಾಗಚೈತನ್ಯ ಆಗಿರಬಹುದು ಈ ಬಗ್ಗೆ ಎಲ್ಲೂ ಅಧಿಕೃತವಾಗಿ ಹೇಳಿಕೊಂಡಿರಲಿಲ್ಲ ಫೋಟೋಸ್ಗಳನ್ನು ಹಂಚಿಕೊಳ್ಳುವ ಮೂಲಕ ಇದೀಗ ನಾಗಾರ್ಜುನ ಅವರು ತಮ್ಮ ಮಗನ ಮದುವೆಯ ಸಂಭ್ರಮ ಸಂಭ್ರಮದ ಬಗ್ಗೆ ದೃಢಪಡಿಸಿದ್ದಾರೆ ಇನ್ನು ಈ ಕಾರ್ಯಕ್ರಮವನ್ನ ಮನೆಯಲ್ಲಿಯೇ ಖಾಸಗಿಯಾಗಿ ಇಟ್ಕೊಳ್ಳಿತ್ತು ಹಾಗಾಗಿ ಹೆಚ್ಚಿನ ಅತಿಥಿಗಳು ಯಾರೂ ಇರಲಿಲ್ಲ ಕುಟುಂಬದವರನ್ನ ಹೊರತುಪಡಿಸಿ ಬೇರೆ ಯಾರು ಇರಲಿಲ್ಲ ಅನ್ನೋ ಮಾಹಿತಿ ಇದೆ ಸದ್ಯ ಈ ಜೋಡಿ ಬಗ್ಗೆ ಸಖತ್ ಚರ್ಚೆ ಆಗ್ತಾ ಇದ್ದು ಅದರಲ್ಲೂ ಈ ಶೋಭಿತಾ ಅವರ ಹಿನ್ನೆಲೆ ಏನು ಅನ್ನೋದು ಸದ್ಯದ ಸೋಷಿಯಲ್ ಮೀಡಿಯಾದ ಹಾಟ್ ಟಾಪಿಕ್ ಆಗಿದೆ ಅದರಲ್ಲೂ ಇಬ್ಬರ ನಡುವಿನ ಏಜ್ ಗ್ಯಾಪ್ ಬಗ್ಗೆ ತುಂಬಾನೇ ಚರ್ಚೆ ಆಗ್ತಾ ಇದೆ ಶೋಭಿತಾ ಅವರು ನಾಗ ಚೈತನ್ಯ ಅವ್ರಗಿಂತ ಐದು ವರ್ಷ ಚಿಕ್ಕವರಾಗಿದ್ದು ಇವರು ನಟಿಯೂ ಹೌದು ಮಾಡೆಲ್ ಕೂಡ ಹೌದು ಆದರೆ ನಟಿಯಾಗಿ ಹೆಚ್ಚು ಗುರುತಿಸಿಕೊಂಡಿದ್ದಕ್ಕಿಂತ ಮಾಡೆಲ್ ಆಗಿ ಹೆಚ್ಚು ಫೇಮಸ್ ಆಗಿದ್ದಾರೆ ಮೇ ಮೂವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಜನಿಸಿರುವ ಶೋಭಿತಾಗೆ ಸದ್ಯ ಮೂವತ್ತೆರಡು ವರ್ಷ ವಯಸ್ಸು ಈ ನಟಿ ಹೆಚ್ಚಾಗಿ ಹಿಂದಿ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ ಇದರ ಜೊತೆಗೆ ತಮಿಳು ತೆಲುಗು ಮಲಯಾಳಂ ಚಿತ್ರಗಳಲ್ಲಿ ಕೂಡ ಕೆಲಸ ಮಾಡಿದ್ದಾರೆ ಅನುರಾಗ್ ಕಶ್ಯಪ್ ಅವರ ರಾಮನ್ ರಾಘವನ್ ಟೂ ಪಾಯಿಂಟ್ ಓ ಸಿನಿಮಾದ ಮೂಲಕ ಸಿನಿಮಾ ಜರ್ನಿಯನ್ನು ಶುರು ಮಾಡ್ತಾರೆ ನಂತರ ಅಮೆಝಾನ್ ಪ್ರೈಮ್ ವಿಡಿಯೋಗಳಲ್ಲಿ ವಿಡಿಯೋ ಸಿರೀಸ್ಗಳಲ್ಲಿ ಕಾಣಿಸ್ಕೊಳ್ತಾರೆ ಮೇಡ್ ಇನ್ ಹೆವೆನ್ ಅನ್ನೋ ಸೀರೀಸ್ನಲ್ಲಿ ಸತತವಾಗಿ ಕಾಣಿಸ್ಕೊಂಡಿದ್ರು ಇನ್ನು ತೆಲುಗಿನಲ್ಲಿ ಗೂಢಾಚಾರಿ ಅನ್ನೋ ಸಿನಿಮಾವನ್ನು ಮಾಡಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ ಅದು ರಿಲೀಸ್ ಆಗಿತ್ತು ಇನ್ನು ಎರಡು ಸಾವಿರದ ಇಪ್ಪತ್ತೆರಡರ ಮೇಜರ್ ಸಿನಿಮಾದಲ್ಲೂ ಕಾಣಿಸ್ಕೊಂಡಿದ್ದಾರೆ ಇನ್ನು ಮಲಯಾಳಂನಲ್ಲಿ ಕೆಲವು ಸಿನಿಮಾ ಮಾಡಿದ್ದಾರೆ ಮುತಾನ್ ಅನ್ನುವ ಸಿನಿಮಾ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಿಲೀಸ್ ಆಗಿತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕುರುಪ್ ಅನ್ನುವ ಸಿನಿಮಾ ಅದೇ ರೀತಿ ಪೊನ್ ಎನ್ ಸೆಲ್ ಒನ್ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ ಇನ್ನು ಶೋಭಿತಾ ಅವರನ್ನು ನೋಡಿದಂಥವರು ಉತ್ತರ ಭಾರತದವರು ಅಂದ್ಕೊಳ್ತಾರೆ ಆದರೆ ಇವರು ಆಂಧ್ರ ಕಡೆಯವರು ಆಂಧ್ರ ಪ್ರದೇಶದ ತೆನಾಲಿ ಮೂಲದವರು ಇವರು ಅಲ್ಲಿಯೇ ಜನಿಸಿದ್ದು ಇನ್ನು ಇವರ ತಂದೆ ವೇಣುಗೋಪಾಲ್ ರಾವ್ ಮರ್ಚೆಂಟ್ ನೇವಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಸುಮಾರು ಹದಿನಾರು ವರ್ಷಗಳ ಕಾಲ ಅಲ್ಲಿದ್ದರು ನಂತರ ಅವರು ಮುಂಬೈಗೆ ಶಿಫ್ಟ್ ಆಗ್ತಾರೆ ಸದ್ಯ ಈ ನಟಿ ನಿಧಾನವಾಗಿ ಇಂಡಸ್ಟ್ರಿಯಲ್ಲಿ ಪರಿಚಿತ ಆಗ್ತಾ ಇರುವಂತಹ ನಟಿಯಾಗಿದ್ದಾರೆ ಸಿನಿಮಾಗಿಂತ ಹೆಚ್ಚಾಗಿ ನಾಗಚೈತನ್ಯ ಜೊತೆ ಒಡನಾಟದಿಂದಾಗಿ ಫೇಮಸ್ ಆದಂಥವ್ರು ಇನ್ನು ನಾಗ ಚೈತನ್ಯ ಅವರಿಗಿಂತ ಮುಂಚೆ ಬೇರೊಬ್ಬರ ಜೊತೆ ಡೇಟಿಂಗ್ ಮಾಡ್ತಾ ಇದ್ರು ಅನ್ನೋದು ಸುದ್ದಿಯಾಗಿತ್ತು ಫ್ಯಾಷನ್ ಡಿಸೈನರ್ ಆಗಿ ಗುರುತಿಸಿಕೊಂಡಿರುವ ಪ್ರಣವ್ ಮಿಶ್ರಾ ಅವರ ಜೊತೆ ಸಾಕಷ್ಟು ಬಾರಿ ಕಾಣಿಸ್ಕೊಂಡಿದ್ರು ಅದೇ ರೀತಿ ಡೇಟಿಂಗ್ ಮಾಡ್ತಾ ಇದ್ದಾರೆ ಅಂತಾನು ಸುದ್ದಿ ಆಗಿತ್ತು ಅತ್ತ ಸಮಂತ ಜೊತೆ ಡೈವೋರ್ಸ್ ಆಗ್ತಾ ಇದ್ದ ಹಾಗೆಯೇ ನಾಗ ಚೈತನ್ಯ ಅವರ ಜೊತೆ ಶೋಭಿತಾ ಅವರು ಕಾಣಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ರು ಅವಾಗಲೇ ಸಮಂತ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ರು ಮತ್ತೊಂದು ಕಡೆ ನಟಿ ಸಮಂತ ಗಂಭೀರವಾದ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ ಎಂದು ಸುದ್ದಿಯಾಗಿತ್ತು ಈಗ ಈ ಕಾಯಿಲೆಗೆ ಚಿಕಿತ್ಸೆ ಪಡೆಯುತ್ತಿದ್ದಾರೆ ವಿಚ್ಛೇದನದ ನಂತರ ಖಿನ್ನತೆಗೆ ಕೂಡ ಜಾರಿದ್ರು ಆಮೇಲೆ ನಿಧಾನವಾಗಿ ಸುಧಾರಿಸ್ಕೊಂಡ್ರು ಅಷ್ಟರಲ್ಲಾಗಲೇ ಅವರಿಗೆ ಅಪರೂಪದ ಗಂಭೀರವಾದ ಕಾಯಿಲೆ ಆವರಿಸ್ಕೊಳ್ಳುತ್ತೆ ವಿಚ್ಛೇದನದ ನಂತರವೂ ಸಮಂತ ಸಿನಿಮಾಗಳನ್ನ ಮಾಡ್ತಾ ಇದ್ರು ತಮ್ಮ ಖ್ಯಾತಿಯನ್ನ ಇನ್ನಷ್ಟು ಹೆಚ್ಚಿಸ್ಕೊಂಡಿದ್ರು ಚಿತ್ರರಂಗದಲ್ಲಿ ಉತ್ತುಂಗದಲ್ಲಿ ಇರುವ ಸಂದರ್ಭದಲ್ಲೇ ಇವರಿಗೆ ಈ ರೀತಿಯಾದ ಕಾಯಿಲೆ ಕಾಣಿಸ್ಕೊಳ್ಳುತ್ತೆ ಇದು ಕೂಡ ಸಮಂತ ಅವರಿಗೆ ದೊಡ್ಡ ಆಘಾತ ಅಂತಾನೆ ಹೇಳ್ಬೋದು ಇದೀಗ ಮಾಜಿ ಪತಿಯ ಎಂಗೇಜ್ಮೆಂಟ್ ವಿಚಾರ ಹೊರಬಿದ್ದಿದೆ ಎಂಗೇಜ್ಮೆಂಟ್ ಆಗಿರೋದು ನಾಗಚೈತನ್ಯ ಹಾಗೂ ಶೋಭಿತಾ ಅವರು ಆದರೂ ಕೂಡ ಸಮಂತ ಅವರು ಯಾವ ರೀತಿಯಾಗಿ ಪ್ರತಿಕ್ರಿಯೆ ನೀಡಬಹುದು ಅನ್ನೋ ಕುತೂಹಲ ಎಲ್ಲರಲ್ಲೂ ಮೂಡಿದೆ ಯಾಕಂದ್ರೆ ಈ ಹಿಂದೆ ಸಮಂತ ಹಾಗೂ ನಾಗಚೈತನ್ಯ ದೂರವಾದಾಗಲೂ ಕೂಡ ಮತ್ತೆ ಒಂದಾಗ್ತಾರೆ ಅನ್ನೋ ಸುದ್ದಿ ಆಗಿತ್ತು ಇದಲ್ಲದೆ ಒಬ್ಬರ ವಿರುದ್ಧ ಒಬ್ಬರು ಮಾತನಾಡೋದು ಈ ರೀತಿಯ ಯಾವುದೇ ಘಟನೆಗಳು ಕೂಡ ನಡೆದಿರಲಿಲ್ಲ ಹೀಗಾಗಿ ಇಬ್ಬರ ಅಭಿಮಾನಿಗಳು ಇಬ್ಬರು ಮತ್ತೆ ಒಂದಾಗಬಹುದು ಅನ್ನೋ ಭರವಸೆಯಲ್ಲಿದ್ದರು ಆದರೆ ಇದೀಗ ಈ ಒಂದು ನಿರೀಕ್ಷೆಗೆ ನಾಗಚೈತನ್ಯ ಚೈತನ್ಯ ಬಿಗ್ ಬ್ರೇಕ್ ಕೊಟ್ಟಿದ್ದಾರೆ ಕಳೆದ ವರ್ಷ ತಮ್ಮ ಮಾಜಿ ಪತಿ ಶೋಭಿತಾ ಅವರ ಜೊತೆ ಡೇಟಿಂಗ್ ಮಾಡ್ತಾ ಇರೋದಕ್ಕೆ ಪರೋಕ್ಷವಾಗಿ ಒಂದು ಕಮೆಂಟ್ನ ಮಾಡಿದರು ಯಾರು ಯಾರ್ಯಾರ ಜೊತೆ ಡೇಟಿಂಗ್ ಮಾಡ್ತಾರೆ ಅನ್ನೋದಕ್ಕೆ ನಾನು ತಲೆಕೆಡ್ಸ್ಕೊಳ್ಳೋದಿಲ್ಲ ಪ್ರೀತಿಗೆ ಬೆಲೆ ಕೊಡದವರು ಎಷ್ಟು ಜನರ ಜೊತೆ ಡೇಟಿಂಗ್ ಮಾಡಿದ್ರು ಕಣ್ಣೀರು ಹಾಕಿಸ್ತಾರೆ ಅನ್ನೋದು ಪಕ್ಕ ಕನಿಷ್ಠ ಈ ಹುಡುಗಿಯಾದರೂ ಖುಷಿಯಾಗಿರಬೇಕು ಅವರು ತಮ್ಮ ನಡವಳಿಕೆಯನ್ನು ಬದಲಿಸ್ಕೊಂಡ್ರೆ ಹುಡುಗಿಯನ್ನು ನೋಯಿಸದೇ ಇದ್ದರೆ ಒಳ್ಳೆಯದು ಎಂದು ಒಂದು ಕಮೆಂಟ್ನ ಮಾಡಿದರು ಡೇಟಿಂಗ್ ವಿಚಾರದಲ್ಲಿ ಸಮಂತ ಪ್ರತಿಕ್ರಿಯೆ ಹೇಗಿತ್ತು ಇನ್ನು ಮದುವೆ ವಿಚಾರದಲ್ಲಿ ಯಾವ ರೀತಿಯಾಗಿ ಪ್ರತಿಕ್ರಿಯೆ ನೀಡ್ತಾರೆ ಅನ್ನೋದನ್ನ ನೋಡಬೇಕು ಇನ್ನು ಈಗಾಗಲೇ ಹೇಳಿದ ಹಾಗೆ ಶೋಭಿತ ವಯಸ್ಸು ಮೂವತ್ತೆರಡು ವರ್ಷ ಇವರ ಆಸ್ತಿಯ ಕುರಿತಾಗೇನು ಚರ್ಚೆ ಆಗ್ತಾ ಇದೆ ಆಕೆ ಸುಮಾರು ಹತ್ತು ಕೋಟಿ ರೂಪಾಯಿ ಆಸ್ತಿಯ ಒಡತಿ ಅಂತ ಹೇಳಲಾಗ್ತದೆ ಈ ಹಿಂದಿನ ಪೊನ್ನನ್ ಸೆಲ್ವನ್ ಚಿತ್ರಕ್ಕೆ ಆಕೆ ಒಂದು ಕೋಟಿ ರೂಪಾಯಿಯಷ್ಟು ಸಂಭಾವನೆ ಪಡೆದಿದ್ದಾರೆ ಅದೇ ರೀತಿ ನಾಗಚೈತನ್ಯ ನೂರ ಐವತ್ನಾಲ್ಕು ಕೋಟಿ ರೂಪಾಯಿ ಆಸ್ತಿಯ ಒಡೆಯ ಇನ್ನು ಇವರ ತಂದೆ ನಾಗಾರ್ಜುನ ಅವರನ್ನು ದಕ್ಷಿಣ ಭಾರತದಲ್ಲೇ ಅತ್ಯಂತ ಶ್ರೀಮಂತ ನಟ ಅಂತ ಹೇಳಲಾಗುತ್ತೆ ಸುಮಾರು ಮೂರು ಸಾವಿರದ ನೂರು ಕೋಟಿ ರೂಪಾಯಿ ಆಸ್ತಿಯ ಒಡೆಯರಾಗಿದ್ದಾರೆ ಇನ್ನು ನಾಗಚೈತನ್ಯ ವಿಚಾರಕ್ಕೆ ಬರೋದಾದರೆ ಈತನಿಗೆ ಮೂವತ್ತೇಳು ವರ್ಷ ವಯಸ್ಸು ಎರಡನೇ ಮದುವೆ ಆಗುವ ಮೂಲಕ ತಂದೆಯ ಹಾದಿಯಲ್ಲೇ ಸಾಕ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು ನಾಗಾರ್ಜುನ ಅವರು ಹಲವು ಸಿನಿಮಾಗಳನ್ನ ಮಾಡಿ ಯಶಸ್ಸು ಹೆಸರು ಪಡೆದವರು ಅದೇ ಹಾದಿಯಲ್ಲಿ ನಾಗಚೈತನ್ಯ ಕೂಡ ನಡೀತಾ ಇದ್ದಾರೆ ಅದೇ ರೀತಿ ಮದುವೆ ವಿಚಾರದಲ್ಲೂ ತಂದೆಯನ್ನ ಫಾಲೋ ಮಾಡ್ತಾ ಇರೋ ರೀತಿ ಕಾಣಿಸ್ತಾ ಇದೆ ಯಾಕಂದರೆ ತಂದೆ ನಾಗಾರ್ಜುನ ಅವರು ಕೂಡ ಎರಡನೇ ಮದುವೆ ಆಗಿದ್ದಾರೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಲಕ್ಷ್ಮಿ ದಗ್ಗುಬಾಟಿ ಅವರನ್ನು ಮದುವೆ ಆಗಿದ್ದರು ಇದ್ದಂದು ದಂಪತಿಯ ಪುತ್ರನೇ ನಾಗಚೈತನ್ಯ ಅವರು ಇದಾದ ಮೇಲೆ ನಾಗಾರ್ಜುನ ಲಕ್ಷ್ಮಿ ದಂಪತಿ ನಡುವೆ ಮನಸ್ತಾಪ ಬರುತ್ತೆ ಕೊನೆಗೆ ಅದು ನಲ್ಲಿ ಅಂತ್ಯ ಕಾಣುತ್ತೆ ವಿಚ್ಛೇದನದ ನಂತರದಲ್ಲಿ ಇಬ್ಬರೂ ಸಹ ಎರಡನೇ ಮದುವೆ ಆಗ್ತಾರೆ ನಾಗಾರ್ಜುನ ಅವರು ಅಮಲ ಅನ್ನೋರನ್ನ ಎರಡನೇ ಮದುವೆ ಆಗಿದ್ರು ಇದೀಗ ತಂದೆಯ ರೀತಿಯಲ್ಲೇ ನಾಗಚೈತನ್ಯ ಕೂಡ ಸಾಕ್ತಾ ಇದ್ದಾರೆ ಎರಡನೇ ಮದುವೆ ಆಗ್ತಾ ಇದ್ದಾರೆ ಸುಮಾರು ಏಳು ವರ್ಷಗಳ ಕಾಲ ಪ್ರೀತಿಸಿ ಎರಡು ಸಾವಿರದ ಹದಿನೇಳರಲ್ಲಿ ಸಮಂತ ಅವರನ್ನು ಮದುವೆ ಆಗಿದ್ರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಿಚ್ಛೇದನವನ್ನು ಪಡೆದುಕೊಳ್ತಾರೆ ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೋಭಿತಾ ಅವರನ್ನು ಮದುವೆ ಆಗ್ತಾ ಇರುವಂಥದ್ದು ಸಿನಿಮಾ ಲೋಕದಲ್ಲಿ ಮದುವೆ ವಿಚ್ಛೇದನ ಅನ್ನುವಂಥದ್ದು ಬಹಳ ಕಾಮನ್ ಅನಿಸ್ಕೊಂಡಿದೆ ಇತ್ತೀಚೆಗೆ ಅಂತಲ್ಲ ಬಹಳ ಹಿಂದಿನಿಂದಲೂ ಈ ರೀತಿಯಾಗಿ ಇದೆ ಬಹಳ ದೊಡ್ಡ ದೊಡ್ಡ ನಟರು ಎರಡು ಮೂರು ಮದುವೆಯಾದಂಥ ಉದಾಹರಣೆಗಳಿದೆ ಅಷ್ಟೇ ಅಲ್ಲ ಅನೈತಿಕ ಸಂಬಂಧಗಳನ್ನು ಇಟ್ಕೊಂಡಂತಹ ಸಾಕಷ್ಟು ಉದಾಹರಣೆಗಳಿದೆ ಈಗಿನ ಕಾಲದ ನಟ ನಟಿಯರು ಅದನ್ನೇ ಡೇಟಿಂಗ್ ಅಂತ ಕರಿತಾ ಇದ್ದಾರೆ ಒಟ್ನಲ್ಲಿ ಸಿನಿಮಾ ಲೋಕದಲ್ಲಿ ಮದುವೆ ವಿಚ್ಛೇದನ ಅನ್ನೋದು ಕಾಮನ್ ಆಗಿ ಹೋಗಿದೆ ಈ ಬಗ್ಗೆ ನೀವೇನಂತೀರ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ